ಅಲ್ಲಿ ಬಿಡುಗಡೆ ಆಗ್ತಾ ಇದೆ ರಾವುತ ಅಂತ. ನಮ್ಮ ಕುಣಿಗಲ್ನ ಅಗ್ರಹಾರದ ಹುಡುಗ, ಸುಮಾರು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಆದರೆ ಇದೊಂದು ಗುರುತರವಾದ ಪಾತ್ರ ಇವತ್ತು ಅವ್ರಿಗೆ ಸಿಕ್ಕಿದೆ. ಅದನ್ನು ಕುಣಿಗಲಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಬನ್ನಿ, ಅವ್ರು ಯಾವರು ನಟ ನಿಮಗೆ ಪರಿಚಯ ಮಾಡಿಸ್ತೀನಿ. ನಮ್ಮ ಕುಣಿಗಲ್ನ ನರಸಿಂಹಮೂರ್ತಿ. ಬನ್ನಿ ಸರ್.
ನಮಸ್ಕಾರ.
ನಮಸ್ತೆ, ಆಲ್ the best, ಒಳ್ಳೇದಾಗಲಿ.
Thanks.
ನೋಡಿ, ಇವರೇ ಕುಣಿಗಲ್ ನರಸಿಂಹಮೂರ್ತಿ. ನಾಳೆ ಬೆಳಗ್ಗೆ ಕುಣಿಗಲ್ನಲ್ಲಿ ಆಕಾಶ್ ಥಿಯೇಟರ್ನಲ್ಲಿ ಚಿತ್ರ ಬಿಡುಗಡೆ ಆಗ್ತಾ ಇದೆ. ವಿಶೇಷ ಏನಪ್ಪ ಅಂದರೆ, ಏನು ನಾವು ಉತ್ತರ ಕರ್ನಾಟಕದ ಭಾಷೆಗಳಲ್ಲಿ ಚಿತ್ರಗಳ ಕಡಿಮೆ ಅಂತ ಹೇಳ್ತಾ ಇದ್ವು. ಇಡೀ ಸಂಪೂರ್ಣ ಚಿತ್ರಕಥೆ ರಾವುತ ಚಿತ್ರದ ಸಂಪೂರ್ಣ ಚಿತ್ರಕಥೆ ಉತ್ತರ ಕರ್ನಾಟಕದ ಭಾಷೆಯಲ್ಲಿದೆ. ಇದೊಂದು ವಿಶೇಷವಾದದ್ದು. ಮತ್ತೆ ಈ ಚಿತ್ರದ ಬಗ್ಗೆ ನಮ್ಮ ನರಸಿಂಹಮೂರ್ತಿಯವರೇ ಅವರ ಅಭಿಪ್ರಾಯನ ಹಂಚ್ಕೊಳ್ತಾರೆ, ಕೇಳಿ ನೋಡಿ. ಸರ್, ಈ ಚಿತ್ರದ್ದು ಏನ್ ಸ್ಪೆಷಲ್, ಯಾಕೆ ನಾವು ಈ ಚಿತ್ರನ ನೋಡ್ಬೇಕು ಅನ್ನೋದನ್ನ ನೀವೇ ಹೇಳಿ.
ಅಣ್ಣ, ಈ ಚಿತ್ರದಲ್ಲಿ ಏನಪ್ಪ ಅಂತಂದ್ರೆ ವಿಶೇಷ, ಪ್ರತಿಯೊಬ್ಬ ಮನುಷ್ಯನಿಗೂ ನಾವು ಈಗ ಮಗು ಹಿಂಗೆ ಹುಡ್ತದೆ ಅಂತ ಡಾಕ್ಟರ್ ಹೇಳ್ತಾರೆ, ಆಮೇಲೆ ಹಿಂಗ್ ಇಂಥ ದಿನ ಸಾಯ್ತಾರೆ ಅಂತಲೂ ಡಾಕ್ಟರ್ ಹೇಳ್ತಾರೆ. ಆದ್ರೆ ಸತ್ತ ನಂತರ ಮುಂದೆ ಏನಾಗ್ತದೆ ಅಂತ ಯಾರು ಹೇಳಲ್ಲ.
ಹೌದು.
ಈ ಸಿನಿಮಾನ ನೋಡಿದ್ರೆ ಅದು ಎಲ್ಲ ತಿಳಿಯುತ್ತೆ.
ಒಂದು ಕ್ಯೂರಿಯಾಸಿಟಿ ಹುಟ್ಟಾಕ್ತಾ ಇದ್ದೀರಿ.
ಊಟ ಆಗ್ತಾ ಇದೆ.
ಈಗ ಆಡ್ ಭಾಷೆನಲ್ಲೇ ತಗೊಂಡ್ರು ಎಲ್ಲಾರು ಸತ್ತು ಹೋದ ಅಂತಾರೆ, ಹೋದ ಅಂತಾರೆ.
ಹ್ಮ್. ಹಾ, ಹೌದೌದು.
ಸತ್ತು ಹೋದ್ಮೇಲೆ ಏನು ಅನ್ನೋದು ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲದೆ ಇರೋ ನಿಗೂಢವಾದ ರಹಸ್ಯ ಅಂದ್ರೆ ಅದು.
ಹಾ ಹಾ, ಹೌದೌದು. ಹ್ಮ್
ಈಗ ಈ ಚಿತ್ರದಲ್ಲಿ ನಿಮ್ಮ ಪಾತ್ರ ಅಂದ್ರೆ ಸ್ಟೋರಿ ಬಿಟ್ಕೊಡ್ದಲೆ ಅದನ್ನ ಹೇಳಿ, ನಿಮ್ಮ ಪಾತ್ರ.
ಹ್ಮ್ ಹ್ಮ್. ಈ ಸಿನಿಮಾದಲ್ಲಿ ನಾನು ಕುರುಬರ ಬೀರಪ್ಪ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ಅಂದ್ರೆ ಹೀರೋಯಿನ್ ತಂದೆ ಕ್ಯಾರೆಕ್ಟರ್.
ಹ್ಮ್
ಅದು ಅಲ್ಲಿ ಬರುವಂತ ಪಾತ್ರಗಳಿಗೆ ಒಂದು ಫುಲ್ ಲಿಂಕಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಎಲ್ಲ ಪಾತ್ರಗಳಿಗೂ ನಾನು ಬೇಕು, ಆ ತರ ಒಂದು ಪಾತ್ರ
ಇದು ಇತ್ತಿದಂಗೆ 10 ಜನ ಎಗರೋಯ್ತಾರೆ.
ಹ್ಮ್.
ಈ ಇತ್ತೀಚೆಗೆ ಯಾವುದೋ ಒಂದು ಚಿತ್ರ ನೋಡಿದೆ ನಾನು, ಯಾವುದೋ 2 ಕೊಲೆನ ಮುಚ್ಚಾಕಕ್ಕೆ ಹೋಗಿ ಇವ್ರು 1000 ಕೊಲೆ ಮಾಡಿರ್ತಾರೆ, ಅದು ಲೆಕ್ಕಕ್ಕೆ ಬರಲ್ಲ.
ಹೌದು
ಆ ಥರದ ಚಿತ್ರಗಳು ಬರ್ತಾರೆ. ಅದರ ನಡುವೆ ನಿಮ್ಮ ಚಿತ್ರ ನೈಜತೆಗೆ ಎಷ್ಟು ಹತ್ತಿರವಾಗಿದೆ?
ಅಣ್ಣ, ಇದನ್ನ ನಾವು ನೋಡಿದ್ರೆ ನಮ್ಮ ಜೀವನದಲ್ಲೇ ಏನೋ ನಡೀತೈತೆ, ನಾವು ಇದ್ ಮಾಡ್ತಾ ಇದೀವಿ ಅನ್ನೋ ತರ ಫೀಲ್ ಆಗುತ್ತೆ. ಪ್ರತಿಯೊಬ್ರು ಅಣ್ಣ ಸಿನಿಮಾನ ನೋಡ್ಕೊಂಡು ಹೊರಗಡೆ ಬಂದ್ರೆ 2 ನಿಮಿಷ ಯಾರೂನು ಅವ್ರ ಜೊತೆಲಿರೋರ್ನು ಮಾತಾಡ್ಸಲ್ಲ. ಫುಲ್ 2 ನಿಮಿಷ ಎಲ್ಲ ಇದಾಗಿ ಈಚೆ ಕಡೆ ಬಂದು ಅವ್ರಿಗೆ 2 ನಿಮಿಷ ಆದ್ಮೇಲೆನೆ ನಮ್ಮ ಜೊತೆಲಿ ಯಾರು ಅವ್ರೆ ಅಂತ ಅವಾಗ ಮಾತಾಡೋದು.
ನೋಡಿ ವೀಕ್ಷಕರೇ, ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ತೆಗ್ದಿದ್ದಾರೆ ಫಿಲಮು. ಈ ಫಿಲಮು ಸಕ್ಸಸ್ ಆದರೆ ನಮ್ಮ ಕುಣಿಗಲ್ ನರಸಿಂಹಮೂರ್ತಿ ಅವರು ಮತ್ತಷ್ಟು ಎತ್ತರಕ್ಕೆ ಬೆಳೀತಾರೆ. ಈಗಾಗಲೇ ಎಷ್ಟು ಚಿತ್ರಗಳಲ್ಲಿ ಅಭಿನಯ ಮಾಡಿದ್ದೀರಿ?
ಅಣ್ಣ, ನಾನು ಆಗಲೇ ಒಂದು 15 16 ಇದರಲ್ಲಿ ಎಲ್ಲ ಸಣ್ಣ ಪುಟ್ಟದಲ್ಲಿ ಕಾಣಿಸ್ಕೊಂಡಿದ್ದೀನಿ.
ಹೌದು.
ಇವಾಗ ಇದು ರಾವುತ ಒಂದು, ಇನ್ನು ಮುಂದಿನ ತಿಂಗಳು 28ನೇ ತಾರೀಕು ತರ್ಕ ಅಂತ ಒಂದು ರಿಲೀಸ್ ಆಗುತ್ತೆ.
ಹ್ಮ್ ಹ್ಮ್ ತರ್ಕ ಅಂದ್ರೆ ಹಳೆ ತರ್ಕಕ್ಕೂ ಇದಕ್ಕೂ ಏನೋ ಸಂಬಂಧ ಇದೆಯಾ?
ಇಲ್ಲ ಇಲ್ಲ, ಟೈಟ್ಲು ಮಾತ್ರ, ಅದ್ರ ಸ್ಟೋರಿ ವಿಭಿನ್ನವಾಗೈತೆ ಅದನ್ನುವೆ.
ಟೈಟ್ಲು ಮಾತ್ರ. ಸರಿ.
ಇನ್ನ ಏಪ್ರಿಲ್ ಮೇಲೆ ಗಾಳ ಅಂತ ಒಂದು ಮೂವಿ ರಿಲೀಸ್ ಆಗುತ್ತೆ.
ಹ್ಮ್
ಅದರಲ್ಲಿ ವಿಲನ್ ಪಾತ್ರ ಮಾಡಿದ್ದೀನಿ.
ಹೌದಾ?
ಹೌದು, Main villain
ಮೈನ್ ವಿಲನ್. ಹ್ಮ್ ಹ್ಮ್ ಇದುವರೆಗೂ ಸಿಕ್ಕಿರೋ ಪಾತ್ರಗಳಲ್ಲಿ ನೀವು ಯಾವ್ಯಾವ ನಟರ ಜೊತೆ ಅಭಿನಯಿಸಿದಿರಿ? ನಿಮ್ಗೆ ಹತ್ರವಾಗಿ ಪಾತ್ರ ಕೊಟ್ಟಂತವ್ರು ಯಾರದು?
ಥ್ರಿಲ್ಲರ್ ಮಂಜು ಸರ್ ಜೊತೆ ಇದು ಮಾಡಿದ್ದೀನಿ.
ಹ್ಮ್
ಆಮೇಲೆ ನಕುಲ್ ಗೋವಿಂದ್ ಅಂದ್ಬಿಟ್ಟು ಅವ್ರ ಜೊತೆ ಮಾಡಿದ್ದೀನಿ.
ಹ್ಮ್ ಈ ನಾನು ನೋಡಿದಾಗೆ ಉಪೇಂದ್ರ ಅವ್ರು.
ಅಂದ್ರೆ ಅಲ್ಲ, ಇದು ಕಾಶಿನಾಥ್ ಸರ್ ಜೊತೆ ಮಾಡಿದ್ದೀನಿ, ಉಪೇಂದ್ರ ಸರ್ ಜೊತೆ ಮಾಡಿದ್ದೀನಿ,
ಹಾ ಹಾ ಅವ್ರ ಕಲ್ಪನಾದಲ್ಲಿ ಒಂದು ರೋಲ್ ಏನೋ ಮಾಡಿದ್ರು, ಕಲ್ಪನಾದಲ್ಲಿ ನೋಡಿದಿರಿ.
ಕಲ್ಪನಾದಲ್ಲಿ ಮಾಡಿದ್ದೀನಿ. ಆಮೇಲೆ ಕಾಶಿನಾಥ್ ಸರ್ದು ತೊಲ್ಲೆಯಮ್ಮ ಅನ್ನೋ ಒಂದು ಮೂವಿಲಿ ಮಾಡಿದ್ದೀನಿ.
ಹ್ಮ್ ಹ್ಮ್
ಆಮೇಲೆ ನಮ್ದು ಜೀವನವೇ ಚದುರಂಗ ಅಂತ ಹೇಳಿದ್ನಲ್ಲ, ಅದನ್ನು ಲೀಡ್ ಕ್ಯಾರೆಕ್ಟರ್ ನಮ್ದು.
ಈ ಶಾರ್ಟ್ ಫಿಲಮ್ಗಳಲ್ಲಿ ಸ್ವಲ್ಪ ನೋಡಿದ್ ಜ್ಞಾಪಕ ಯಾವ್ಯಾವ್ದು ಶಾರ್ಟ್ ಫಿಲಮ್?
ಹೌದಣ್ಣ, ನಾವೇನೆ ಎಲ್ಲರೂ ಸೇರ್ಕೊಂಡು ರೀಲ್ಸ್ ತರ ಎಲ್ಲ ಇದ್ ಮಾಡ್ತಾ ಇದ್ದೋ. ಅವಾಗೆಲ್ಲ ಭೂತಯ್ಯನ ಮಗ ಅಯ್ಯೋ,
ಒಂದೆರಡು ಚೆನ್ನಾಗಿರೋದು ನೋಡಿದ್ದೀನಿ ನಾನು.
ಅದು ನಾಗರಾವು, ಆ ಥರದವನ್ನೆಲ್ಲನೂ ನಾವೇನು ಮಾಡ್ಕೊಂಡು ಬಂದಿದ್ದ.
ಈ ಫಿಲಮ್ ಬಗ್ಗೆ ಬಹಳ ಹೋಪ್ ಇಟ್ಕೊಂಡಿದ್ದೀರಿ.
ಅಣ್ಣ, ನನಗೆ 100ಕ್ಕೆ 100% ನನ್ನ ಮೇಲೆ ನನಗೆ ನಂಬಿಕೆ ಐತೆ.
ನೀವು ಹೋಪ್ ಇಟ್ಟಿರೋದಲ್ಲ, ನಾವೆಲ್ಲ ಹೋಪ್ ಇಟ್ಕೊಂಡಿದ್ದೀವಿ.
ಹಾಂ
ನಾನು ಇಷ್ಟು ದಿವಸ ಕಾಯ್ತಾ ಇದ್ದೆ ನಮ್ಮ ಕುಣಿಗಲ್ ನರಸಿಂಹಮೂರ್ತಿ ಅವ್ರಿಗೆ ಒಂದು ಒಳ್ಳೆ ಗುರುತರವಾದ ಪಾತ್ರ ಸಿಕ್ಕಿದ್ರೆ ನಾವೆಲ್ಲ ಅವ್ರ ಜೊತೆ ನಿಲ್ಬೇಕು ಅಂತ. ನಮ್ಮ ಕೈಲಾದಷ್ಟು ಸಹಾಯವನ್ನ ನಾವು ಸಹ ಪ್ರಚಾರದಲ್ಲಿ ಮಾಡ್ತಾ ಇದ್ದೀವಿ. ಇಡೀ ನಿಮ್ಮ ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ, ವಿಶೇಷವಾಗಿ ನಿಮ್ಗೆ ಒಳ್ಳೇದಾಗ್ಲಿ, ಇನ್ನೂ ಒಂದಷ್ಟು ಒಳ್ಳೆ ಪಾತ್ರಗಳು ಅರಸ್ ಬರ್ಲಿ ಅಂತ ನಾನು ಕೇಳ್ಕೊಂತೀನಿ.
ಅಣ್ಣ, ಇನ್ನು ನಾನು ಹೇಳೋವಂಥದ್ದು ಏನಪ್ಪ ಅಂದ್ರೆ, ಡೈರೆಕ್ಟ್ರು ಸಿದ್ದು ವಜ್ರಪ್ಪ ಅಂದ್ಬಿಟ್ಟು ಆ ಹುಡುಗನಿಗೆ ಎಷ್ಟು ಟ್ಯಾಲೆಂಟ್ ಐತೆ ಅಂತ ಅಂದ್ರೆ ಅಣ್ಣ, ಸಿಕ್ಕಾಪಟ್ಟೆ ಬುಕ್ಕುಗಳನ್ನ ಓದ್ತಾರೆ ಅವರು.
ಹ್ಮ್ ಹ್ಮ್
ಸಿಕ್ಕಾಪಟ್ಟೆ ಎಲ್ಲಾರು ಹೊಸ ಬುಕ್ ಸಿಕ್ಕರು ಸಾಕು ತಗೊಂಡು ಬುಕ್ ಬಗ್ಗೆ ಓದೋದು ಈ ತರ.
ಹ್ಮ್
ಆಮೇಲೆ ಏನಾರ ಒಂದು ತಿಳ್ಕೊಬೇಕು ಅಂತಂದ್ರೆ ಬಹಳ ವಿಷಯಗಳನ್ನ ತಿಳ್ಕೊಂಡು ಇದು ಮಾಡ್ತಾರೆ. ಈ ಸಿನಿಮಾಕ್ಕೂ ಅಷ್ಟೇನೆ, ಅವ್ರು ಬಹಳ ತರ ಎಲ್ಲರನ್ನು ಕೇಳ್ಕೊಂಡು ಇದು ಮಾಡಿರೋದು. ಆಮೇಲೆ ಇದ್ರಲ್ಲಿ ಯಾರೇ ಏನೇ ಇದು ಮಾಡಿದ್ರು ಪ್ರತಿಯೊಬ್ರು ನೋಡಿದವರು ಅವ್ರಿಗೆ ಬಹಳ ಖುಷಿ ಪಟ್ಟು ಅವ್ರನ್ನ ಇದು ಮಾಡ್ತಾರೆ. ಆಮೇಲೆ ಇವ್ರು ಬಂದು ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅಣ್ಣ, ನಮ್ದು ಮುಹೂರ್ತ ಅಂತ ಮಾಡಿದಾಗ ಫಿಲಮ್ಗೆ ಅವರು ಫ್ರೆಂಡ್ಲಿ ಆಗಿ ಫೋಟೋ ಹೊಡೆಯಕ್ ಬಂದಿದ್ದು.
ಹ್ಮ್ ಹ್ಮ್
ಈ ಕಾರಣಾಂತರದಿಂದ ಅರ್ಧ ಇದಾದ್ಮೇಲೆ ಇದಾಗ್ಬಿಟ್ಟಿತ್ತು.
ಹ್ಮ್
ಆಮೇಲೆ ಅವರು ನಮ್ಮ ಇದೆಲ್ಲ ಸ್ಟ್ರಗಲ್ ಎಲ್ಲ ನೋಡ್ಬಿಟ್ಟು, ಇಲ್ಲ ಅದೇನಾರ ಕಷ್ಟ ಆಗ್ಲಿ ನಾನು ಎತ್ತುತ್ತೀನಿ ಅಂದ್ಬಿಟ್ಟು ಅವ್ರು ಬಂದು ಈ ಇದಕ್ಕೆ ತಂದು ನಿಲ್ಸವ್ರೆ.
ಹ್ಮ್
ಅವ್ರಿಗೆ ನಾವು ಯಾವಾಗ್ಲೂ ಕೃತಜ್ಞತೆ ಸಲ್ಲಿಸ್ತೀವಿ.
ಅಲ್ಲ, ಅವರು ನೋಡಿ, ಇಂಥ ಶ್ರಮಜೀವಿಗಳಿಗೆ ನಾವು ಸಪೋರ್ಟ್ ಮಾಡ್ಬೇಕಾಗ್ತದೆ ನಮ್ಮ ಧರ್ಮ. ನೋಡಿ, ಅವರು ಫೋಟೋಗ್ರಾಫರ್ ಆಗಿ ಬಂದವರು ಫಿಲಮ್ ವ್ಯವಸ್ಥೆ ನೋಡಿ ಅದಕ್ಕೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಅಂಥವ್ರಿಗೆ ಭಾಳ ಒಳ್ಳೇದಾಗಲಿ ಅಂತ ಎಲ್ಲರೂ ಬೇಡ್ಕೊಳ್ಳೋಣ. ನಾನು ಕುಣಿಗಲ್ ಜನತೆಯಲ್ಲಿ ಮತ್ತು ನೋಡ್ತಾ ಇರೋ ವೀಕ್ಷಕರಲ್ಲಿ ಕೇಳ್ಕೊಳ್ಳೋದೊಂದೇ, ನಾಳೆ ರಾವುತ ಫಿಲಮ್ನ ನೀವು ಅದನ್ನು ಥಿಯೇಟ್ರಲ್ಲಿ ನಿಲ್ಲಿಸಿದ್ರೆ ಇನ್ನೊಂದಷ್ಟು ಹುಡುಗರು ಬೆಳೆಯೋಕ್ಕೆ ಅನುಕೂಲ ಆಗುತ್ತೆ. ಈ ಉದಾಹರಣೆ ಹೇಳಬೇಕು ಅಂತ ಅಂದರೆ, ನಮ್ಮ ಬೆಂಗಳೂರು ಕೇಂದ್ರೀಕೃತವಾದಿದ್ದ ಚಲನಚಿತ್ರ ಉದ್ಯಮ ನಮ್ಮ ಕರಾವಳಿ ಭಾಗದಲ್ಲಿ ನಮ್ಮ ರಿಷಿ ಶೆಟ್ಟಿ ಆಗ್ಬೋದು, ಈಗ ಒಂದಷ್ಟು ಜನ ಸೇರಿ, ರಾಜ್ ಶೆಟ್ಟಿ ಇವರೆಲ್ಲ ಸೇರಿ ಕರಾವಳಿ ಭಾಗದ್ದೇ ಒಂದು ಚಿತ್ರಗಳನ್ನು ನಿರ್ಮಿಸುವಂಥ ಮಟ್ಟಕ್ಕೆ ಎಕ್ಸ್ಟೆಂಡ್ ಮಾಡಿದ್ರು. ಈ ಚಿತ್ರ ಉತ್ತರ ಕರ್ನಾಟಕದಲ್ಲಿ ಯಾರೂ ಮಾಡ್ತಾ ಇಲ್ಲ ಅಂತ ಎಲ್ಲೋ ಕೆಲವು ಕಡೆ ರಿಷಬ್ ಶೆಟ್ಟಿ ಅವರು ಹೇಳಿದರು. ಈ ಉತ್ತರ ಕರ್ನಾಟಕದ ಹುಡುಗರೆಲ್ಲ ಸೇರಿ ನಮ್ಮ ಕುಣಿಗಲ್ ಹುಡುಗರನ್ನು ಕರ್ಕೊಂಡು ಒಂದು ಒಳ್ಳೆ ಚಿತ್ರ ಮಾಡಿದ್ದಾರೆ. ಈ ಚಿತ್ರ ಯಶಸ್ವಿ ಆಗಲಿ ಅಂತ ನಾನು ತುಂಬು ಹೃದಯದಿಂದ ಹಾರೈಸ್ತೀನಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರ್ನಲ್ಲಿ ಈ ಫಿಲಮ್ ನೋಡಿ. ಇನ್ನೊಂದಷ್ಟು ಹುಡುಗರು, ನಮ್ಮ ಹುಡುಗರು, ನೀವು ನಿಮಗೆ ಗೊತ್ತಿಲ್ಲದೆ ಇರೋ ಒಂದು ಸತ್ಯ ಹೇಳ್ತೀನಿ, ಇಡೀ ಕನ್ನಡ ಇಂಡಸ್ಟ್ರಿನಲ್ಲಿ 60% ಹುಡುಗರು ನಮ್ಮ ಕುಣಿಗಲ್ ತಾಲೂಕು ಹುಡುಗರು. ಯಾವುದೇ ವಿಭಾಗದಲ್ಲಿ ಹೋದ್ರು ನಮ್ಮ ಕುಣಿಗಲ್ ತಾಲೂಕು ಹುಡುಗರು ಸಿಗ್ತಾರೆ. ನಮ್ಮೂರು ಹುಡುಗರು ಬೆಳಿಬೇಕು, ನಮ್ಮೂರಿಗೊಂದು ಒಳ್ಳೆಯ ಕೀರ್ತಿ ತರಬೇಕು. ಯಾಕಂದ್ರೆ ನಾನು ನರಸಿಂಹಮೂರ್ತಿ ಅವ್ರಿಗೆ ಒಂದೇ ಸಜೆಷನ್ ಹೇಳಿದೆ, ಜೊತೆಗೆ ಕುಣಿಗಲ್ ಹೆಸರನ್ನ ಸೇರಿಸ್ಕೋ. ಕುಣಿಗಲ್ ನಾಗಭೂಷಣ್ ಇದ್ರು, ಕುಣಿಗಲ್ ವಸಂತ್ ಇದ್ರು, ಕುಣಿಗಲ್ ರಾಮನಾಥ್ ಅವ್ರು ಇದ್ರು. ಹೀಗೆ ಪಟ್ಟಿ ಬೆಳೀತಾ ಹೋಗ್ಲಿ. ಇನ್ನೊಂದಷ್ಟು ಯಾರೇ ಹುಡುಗರು ನಮ್ಮ ಕುಣಿಗಲ್ ತಾಲೂಕವ್ರು ಇರೋರು ಕುಣಿಗಲ್ ಅನ್ನೋದನ್ನ ಜೊತೆಗೆ ಸೇರಿಸ್ಕೊಂಡ್ರೆ ನಿಮ್ಗೊಂದು ಫೋರ್ಸ್ ಸಿಗುತ್ತೆ. ಅದನ್ನ ನರಸಿಂಹಮೂರ್ತಿ ಅವರು ನಾನು ಹೇಳಿದ ತಕ್ಷಣ ಅದನ್ನ ಫಾಲೋ ಮಾಡ್ತಾ ಇದ್ದಾರೆ. ಅದೊಂದು ದೊಡ್ಡ ಖುಷಿ. ಇಂಥ ಹುಡುಗರು, ಇಂಥ ಶ್ರಮಜೀವಿಗಳು ಹೆಚ್ಚು ಬೆಳೀಲಿ ಅನ್ನೋದು ಆಶಯದಿಂದ ಒಂದು ಸಣ್ಣ ಲೈವ್ ವಿಡಿಯೋ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರದಲ್ಲಿ ಚಿತ್ರವನ್ನು ನೋಡಿ ಶುಭ ಹಾರೈಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ. ಕಡೆದಾಗಿ ನೀವೇನಾದ್ರು ಹೇಳೋದಾದ್ರೆ?
ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. ಇವಾಗ ಬರೀ OTTಲಿ ಹಾಕ್ತಾರೆ, ಅದ್ರಲ್ಲಿ ನೋಡೋಣ ಇದ್ರಲ್ಲಿ ನೋಡೋಣ ಅಂತ ಇದು ಮಾಡ್ಬೇಡಿ. ಯಾಕೆ ಅಂದರೆ ಇದಕ್ಕೆ ತುಂಬ ಶ್ರಮ ಪಟ್ಟಿರ್ತೀವಿ. ಬರೀ ನೀವು ಅದನ್ನ ಮೊಬೈಲಲ್ಲೇ ನೋಡ್ಕೊಬಿಡೋಣ ಅಂತಂದರೆ ನಮ್ಮ ಶ್ರಮಕ್ಕೆ ಬೆಲೆನೇ ಇಲ್ಲ ಅನ್ನಂಗಾಗುತ್ತೆ. ಪಾಪ ಪ್ರೊಡ್ಯೂಸರ್ಗಳು ಎಷ್ಟು ಕಷ್ಟಪಟ್ಬಿಟ್ಟು ದುಡ್ಡನ್ನ ತಂದು ಹಾಕಿರ್ತಾರೆ ಅಂತ ಪಾಪ ಅವ್ರಿಗೆ ಗೊತ್ತು, ಅವ್ರ ಜೊತೆಲಿ ಇರೋ ನಮಗೂ ಗೊತ್ತು. ಸಿನಿಮಾ ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ.
ಥಿಯೇಟರ್ ಕುಣಿಗಲ್ ಆಕಾಶ್ ಥಿಯೇಟರ್ನಲ್ಲಿದೆ. ಅವರು ಸಹ ಎಲ್ಲ ಕುಣಿಗಲ್ ಜನತೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಸಿಮೆಂಟ್ ಮಂಜಣ್ಣವರು, ನಂಜುಂಡೇಶ್ವರ ಬಿಲ್ಡಿಂಗ್ ಸಪ್ಲೈಯರ್ಸ್ ಅವರು, ಅವರು ಸಹ ಸುಮಾರು ಜನ ನಾವು ಫ್ರೆಂಡ್ಸ್ ಎಲ್ಲ ನಮ್ಮ ಸ್ನೇಹ ಕಲಾ ಪ್ರತಿಷ್ಠಾನ ಆಗ್ಬೋದು, ಓದಿನ ಮನೆ ಆಗ್ಬೋದು, ಬಾಲಾಜಿ ಫ್ಲೆಕ್ಸ್ ಅವರಾಗಿರ್ಬೋದು, ಪಕ್ಕದ SS party hall, Manish panipuri centre, Kalabhairava ಗಾಣದೆಣ್ಣೆ, ಮತ್ತು ನಮ್ಮ ಮೂರ್ತಿ ಸೌಂಡ್ ಸಿಸ್ಟಮು, ಡೆಕೋರೇಷನ್ನು, ಎಲ್ಲರೂ ಒಂದಷ್ಟು ಜನ. ಆಮೇಲೆ ನಮ್ಮ ಕಾಳಿಕಾಂಬ ಫರ್ನಿಚರ್ಸು, ಇನ್ನೂ ಒಂದಷ್ಟು ಜನ ನಾವೆಲ್ಲರೂ ಸೇರಿ ನಮ್ಮ ಕುಣಿಗಲ್ ನರಸಿಂಹಮೂರ್ತಿಯವ್ರಿಗೆ ಶುಭವನ್ನು ಹಾರೈಸಿ ಈ ಚಿತ್ರ ಯಶಸ್ವಿ ಆಗೋದಕ್ಕೆ ನಾವು ಸಹ ನಮ್ಮ ಕೈಲಾದ ಪ್ರಚಾರದಲ್ಲಿ ಸಹಕಾರ ಕೊಡ್ತಾ ಇದ್ದೀವಿ. ನಿಮ್ಮ ಸಹಕಾರ ಅಷ್ಟೇ ಮುಖ್ಯ. ದಯವಿಟ್ಟು ಆಕಾಶ್ ಥಿಯೇಟರ್ನಲ್ಲಿ ಬಂದು ಈ ಚಿತ್ರವನ್ನು ವೀಕ್ಷಿಸಿ ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಎಲ್ಲರಲ್ಲೂ ಸವಿನಯವಾಗಿ ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರ.